ಉಚ್ಚ ವೇದಿಕೆಗೆ ಸ್ವಚ್ಛ ಪ್ರಣಾಮಗಳನ್ನ ಅರ್ಪಿಸುತ್ತಾ, ಚಿಪ್ಪಲಕಟ್ಟಿ ಗ್ರಾಮದ ಅಧಿದೇವತೆ ಆದಂಥ ಲಕ್ಷ್ಮೀ ದೇವಿಯ ಪಾದಗಳಿಗೆ ಪೊಡಮಟ್ಟು. ಸರ್ ಹೇಳಿದರು ಏನೋ ಮಾತಾಡ್ತಾರಂತೇಳಿ, ಅಷ್ಟೇ ದೊಡ್ಡ ಮಾತುಗಾರ ಏನಲ್ಲ. ಇಲ್ಲಿ ಕುಳಿತಂತ ಎಲ್ಲ ಸರ್ವ ನಮ್ಮ ಮುಖ್ಯರು ಮತ್ತು ಅವ್ರ ತಕ್ಕಂಗೆ ನಾವೇನು ಮಾತಾಡೋದಿಲ್ಲ. ಬಟ್ ಏನೋ ಒಂದು ಹೇಳಿದಾರ, ಮಾತಾಡ್ತೀನಿ. ಈ ಲಕ್ಷ್ಮೀ ದೇವ್ರ ಜಾತ್ರೆ ನನಗೆ ಹೊಸದಲ್ಲ. ನಾವು ಚಿಕ್ಕ ವಯಸ್ಸಿನಿಂದ ಈ ಜಾತ್ರೆ ಮಾಡ್ಕೊಂಡು ಬಂದೀವಿ. ಆ ಜಾತ್ರೆಯ ಸೊಬಗು, ಆ ಅಂದ ಚಂದ ಅದನ್ನ ಸವಿಲಿಕ್ಕೆ ಬಹುಶಃ ಪದಗಳು ಸಿಗೋದಿಲ್ಲ. ಸೊ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಒಂದು ವೇದಿಕೆಯನ್ನು ಹಂಚ್ಕೊಂಡಿದ್ದಕ್ಕೆ ಮೊದಲನೇದಾಗಿ ಯುವಕ ಮಂಡಳಿ ಏನೈತಲ್ಲ, ಹನುಮಾನ್ ಯುವಕ ಮಂಡಳಿ ಚಿಪ್ಪಲಕಟ್ಟಿ, ಅವ್ರಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ತಿಳಿಸ್ತೀನಿ. ಯಾಕಪ್ಪ ಅಂದ್ರೆ ಇದು ನಮಗೆ ಒಂದು ದೊಡ್ಡ ಅದ್ಭುತ ಒಂದು ಅವಕಾಶ ಅಂತ ಹೇಳ್ಬೋದು. ನಮ್ಮ KV ಪಾಟೀಲರ್ ಹೇಳಿದ್ರು.